ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಹರ್ಷ. ಗಾಡಿ ರಿವ್ಯೂ ನನ್ನ ಫಸ್ಟ್ ವ್ಲಾಗ್ ಅಂತ ಹೇಳ್ಬೋದು. ಈ ಯೂಟ್ಯೂಬ್ ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದ್ರಿಂದ ನನ್ನ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೂ Instagram ಮತ್ತು Facebook ಪೇಜ್ನ ಸಹ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. ಇವತ್ತಿನ ರಿವ್ಯೂ ಯಾವುದು ಅಂದರೆ Duke 200. ಇದು ನನ್ನ ಗಾಡಿ. ನಾನು ಜಾಸ್ತಿ ಮೋಟರ್ ವ್ಲಾಗ್ ಮಾಡ್ತೀನಿ ಮತ್ತು ವ್ಲಾಗ್ಸ್ ಮತ್ತು ಟೆಕ್ ವೀಡಿಯೋ ಸಹ ಇರುತ್ತೆ. ಇವತ್ತಿನ ಮೇನ್ ಬಂದು ಇದೆ Duke 200 ರಿವ್ಯೂ. ಇದು ನನ್ನ ಗಾಡಿ ಬಂದು 2023ನೇ ಮಾಡಲು, ಅಂದರೆ ಆಲ್ಮೋಸ್ಟ್ ಈ ಗಾಡಿ ತಗೊಂಡು 2 ತಿಂಗಳಾಯಿತು. ಡಿಸೆಂಬರ್ 2 ಗಾಡಿ ತಗೊಂಡಿದ್ದು. ಅದ್ರ ವೀಡಿಯೋ ಬೇಕಾದ್ರೆ ಇನ್ಕ್ಲೂಡ್ ಮಾಡಿರ್ತೀನಿ, ನೋಡ್ಕೊಳ್ಳಿ. Duke 200 ಈಗ ಆಲ್ಮೋಸ್ಟ್ ಗಾಡಿ ಎಷ್ಟು ಹೊಡಿತೆ ಅಂದರೆ ಫಸ್ಟ್ ಸರ್ವಿಸ್ ಆಗಿದೆ. ಫಸ್ಟ್ ಸರ್ವಿಸ್ ಅಂತ ಆಲ್ಮೋಸ್ಟ್ 3000 ಓಡಿತೆ ಅನ್ಸ್ಕೋತೀನಿ. ಕಿಲ್ ಸ್ವಿಚ್ ಆನ್ ಮಾಡಿದೆ. ಓ ಫ್ಯೂಲ್ ಆಲ್ಮೋಸ್ಟ್ 3300 ಹೋಗಿದೆ ಗಾಡಿ. Duke 200 ಏನು ಸಿಗುತ್ತೆ ಅಂದರೆ fully digital LCD display ಸಿಗುತ್ತೆ. ಆಲ್ಮೋಸ್ಟ್ ನೋಡ್ತಿದ್ದೀರಲ್ಲ ಇದೆ. ಅದು Duke 390 ಮತ್ತು ಹೊಸ 250 ಏನಿದೆ ಅದು LCD 250 ಬಂದು LCD screen, ಆದರೆ TFT display ಬರುತ್ತೆ. ನೆಕ್ಸ್ಟು ಸೇಮ್ ಏನು ಹಳೆ ಜನ್ರೇಷನ್ 2 ಅಲ್ಲಿ ಏನು 390 ಇತ್ತಲ್ಲ ಡಿಸ್ಪ್ಲೇ ಹೆಡ್ಲೈಟು ಸೇಮ್ ಇದೆ LED headlight. ಇದಕ್ಕೆ ಸ್ಟೆಪ್ಸ್ ಹೆಡ್ಲೈಟ್ ಅಂತ ಹೇಳ್ತಾರೆ. ಇದು ಬಂದು running time DRL lights. Key off ಮಾಡ್ತೀನಿ ರೀ, ಕೀ ಆಫ್ ಆದರೆ ಆಫ್ ಆಗುತ್ತೆ DRL lights. ಮತ್ತು ನಾನು ಫ್ಲ್ಯಾಶ್ ಎಕ್ಸ್ ಸಹ ಇನ್ಕ್ಲೂಡ್ ಮಾಡಿದ್ದೀನಿ ಇದರಲ್ಲಿ, ಅದು ಆಮೇಲೆ ಅದ್ರ ಬಗ್ಗೆ ಆಮೇಲೆ ಹೇಳ್ಕೊಡ್ತೀನಿ. 200 ccಲಿ ಮಸ್ತ್ ಗಾಡಿ, ಅಂದರೆ ಆಲ್ಮೋಸ್ಟ್ ಇದು ಎಕ್ಸ್ಶೋ ವಿತ್ ಆನ್ ರೋಡು ಬಂದೇ 2,59,000, 2,60,000 ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ. ಆದರೆ ಇವರು ಕೊಡೋ ಟೈರ್ಸ್ ಬಂದು ಬ್ಯಾಕ್ ಸೈಡ್ ಬಂದು 150 ಬಾರ್ ಬಂದು 150/16 R17 ಕೊಡ್ತಾರೆ. R17 tyre back ಬಂದು, ಫ್ರಂಟ್ ಬಂದು 110/17 ಬರುತ್ತೆ. ಈ Duke 200 ಬಂದು ಇಂಜಿನ್ ಸ್ಪೆಸಿಫಿಕೇಷನ್ ಬಂದರೆ ಈ ಮೇನ್ ಬಂದು 199.50 cc ಗಾಡಿ ಇಲ್ಲಿ ಇದೆ ನೋಡಿ, ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ ನೋಡಿ. CC KTM ಇರೋದು. ಜನ್ರೇಷನ್ 2ರಿಂದ ಜನ್ರೇಷನ್ 3ಗೂ 2ಗೂ ಏನು ಡಿಫ್ರೆನ್ಸ್ ಐತೆ ಅಂದರೆ ರಾ ಪವರ್, ಅದರಲ್ಲಿ ರಾ ಪವರ್ ಜಾಸ್ತಿ ಇತ್ತು. ಮತ್ತು ಸೈಲೆನ್ಸರು ಸೇಮ್ ಅಂಡರ್ ಬ್ಯಾಲಿ ಸೈಲೆನ್ಸರು BS3ಗೂ ಈ BS6ಗೂ ಬರ್ತಾಯಿದ್ದು. ಅದೇ ಲುಕ್ ವೈಸು ಜನ್ರೇಷನ್ 1ಗಿಂತ ಜನ್ರೇಷನ್ 2 ಇಷ್ಟ ಆಯಿತು. ಪ್ಲಸ್ ಜನ್ರೇಷನ್ 3 ಈಗ ಆಲ್ರೆಡಿ 250 ಮತ್ತು 390 ಇದ್ರಿಂದ ಅದಕ್ಕಿಂತ ಇಷ್ಟ ಆಗಿದ್ದ ಗಾಡಿ ಅಂದರೆ ಇದೆ ನನಗೆ. ಆಲ್ಮೋಸ್ಟ್ ಇದು ಎಲೆಕ್ಟ್ರಾನಿಕ್ ಆರೆಂಜ್ ಅಂತ ಗಾಡಿ ಕಲರ್ ಬಂದು, ಇದರಲ್ಲಿ ಎರಡು ಥರ ಮೋಡ್ ಇದೆ, ಹೇಳ್ಕೊಡ್ತೀನಿ ನೋಡಿ. ಎರಡು ಥರ ಮೋಡ್ ಇದೆ. ಸ್ಟೇಟ್ಸ್ ಆನ್ ಮಾಡಿ ಕಿಲ್ ಸ್ವಿಚ್ ಆನ್ ಮಾಡ್ತೀನಿ. ಫ್ಯೂಯಲ್ ರೇಂಜು, ಇದು ಮೈಲೇಜು ಆನ್, ಮೈಲೇಜ್ ಬಗ್ಗೆ ಆಮೇಲೆ ಮಾತಾಡ್ತೀನಿ.
ರೋಡ್ ಮೋಡ್ ಇದರಲ್ಲಿ ಎರಡು ಥರ ಮೋಡ್ ಇರುತ್ತೆ. ಅದ್ರ ಒಂದು ರೋಡ್ ಮತ್ತು ಒಂದು ಸೂಪರ್ ಮೋಟೋ. ಸೂಪರ್ ಮೋಟೋ ಹೆಂಗೆ ಹಾಕಬೇಕು ಅಂದರೆ ಕೀ ಪ್ರೆಸ್ ಮಾಡಿದ್ರೆ ಸಾಕು, ಲಾಂಗ್ ಪ್ರೆಸ್ ಮಾಡಿದ್ರೆ ಸಾಕು, ಚೇಂಜ್ ಆಗುತ್ತೆ. ರಿಲೀಸ್ ಅಂತ ಬಂತು ನೋಡಿ ಸೂಪರ್ ಮೋಟೋ. ಸೂಪರ್ ಮೋಟೋ ಅಂದರೆ ಏನು ಅಂದರೆ ಹಿಂದೆಡೆ ABS brake work ಆಗಲ್ಲ, ಅದಕ್ಕೆ ಸೂಪರ್ ಮೋಟೋ ಅಂತಾರೆ. ಅಂದರೆ ಆಲ್ಮೋಸ್ಟ್ ನಿಮಗೆ ಸ್ಕಿಡ್ ಮಾಡ್ಬೇಕಾದ್ರೆ ಮತ್ತು ಸ್ಟಂಟ್ಸ್ ಮಾಡ್ಬೇಕಾದ್ರೆ ಯೂಸ್ ಆಗುತ್ತೆ ಇದು. ಮತ್ತು ಸೇಮ್ ಅದೇ ರೇಡಿಯೇಟರ್ ಗಾರ್ಡು, ಬ್ರೇಕಿಂಗ್ ಸಿಸ್ಟಮ್ ಬಂದು ಬೈಬ್ರೇದು. ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ ಬೆಂಬ್ರೋ ಬ್ರೇಕಿಂಗ್ ಗೊತ್ತಲ್ಲ, ಬೆಂಬ್ರೋ ಅಂತ ಐತಲ್ಲ, ಆಲ್ಮೋಸ್ಟ್ ನಮ್ಮ ಇಂಡಿಯಾದಲ್ಲಿ ಇಲ್ಲ ಬೆಂಬ್ರೋ, ಅದರದ್ದೇ ಬೈಬ್ರೆ. ಬೆಂಬ್ರೋ ಅಂತ ಯೂಸ್ ಮಾಡೋಂಗಿಲ್ಲ ಇಂಡಿಯಾದಲ್ಲಿ. ಸೊ ಅದಕ್ಕೋಸ್ಕರನೇ ಬೈಬ್ರೆ ಅಂತ ಬಿಟ್ಟಿದ್ದಾರೆ. ಎರಡಕ್ಕೂ ಡ್ಯೂಯಲ್ ಚಾನಲ್ ABS ಬರುತ್ತೆ ಡ್ಯೂಕ್ 200ಅಲ್ಲಿ. ಆಮೇಲೆ ಸೇಮ್ 6 ಸ್ಪೀಡ್ ಗೇರು, 1 ಡೌನು ಎಲ್ಲ ಅಪ್ಪು. ಹೀಗಿದೆ ನೋಡಿ ಗಾಡಿ ಲುಕ್ಕು. ಇದು ಟಾಪ್ ಸ್ಪೀಡ್ ಬಂದು 130 140 ಅಂತ ಕ್ಲೇಮ್ ಮಾಡ್ಯಾರೆ. ಆಲ್ಮೋಸ್ಟ್ 135 ನಾನು ಹೊಡೆದೀನಿ ಸಿಂಗಲಲ್ಲಿ. ಆದರೆ ಏನೋ ಒಂದು ಪ್ರಾಬ್ಲಮ್ ಏನು ಗೊತ್ತಾ, ಮಾಮೂಲಿ ಸ್ಪೋರ್ಟ್ಸ್ ಬೇಕು ನೇಕಡ್ ಸ್ಪೋರ್ಟ್ಸ್ಗೆ ಒಂದಿರೋ ಪ್ರಾಬ್ಲಮ್ ಏನು ಅಂದರೆ ವಿಂಡ್ ಬ್ಲಾಸ್ಟ್ ಹೆವಿ ಬರುತ್ತೆ. ಹೆಲ್ಮೆಟ್ ಹಾಕೊಂಡ್ರೆ ವಿಂಡ್ ಬ್ಲಾಸ್ಟ್ ಹೆಲ್ಮೆಟ್ನ ಸೈಡಿಗೆ ಎಳೆದು ಬಿಡುತ್ತೆ, ಅದೊಂದು ಪ್ರಾಬ್ಲಮ್ ಇದೆ. ಅದಾದಮೇಲೆ ಮೈಲೇಜ್ ಪ್ರಕಾರ ಬರೋದಂದರೆ ನಾನೀಗ ಹೈವೇಲಿ ಒಂದ್ಸಲಿ 42 43ವರೆಗೆ ಕೊಟ್ಟಿದ್ದೆ. ಅವನ್ನೇ ಆ್ಯಾವ್ರೇಜ್ ಬಂದರೆ 35 to 40, ಮಾಮೂಲಿ ಸಿಟಿ ಒಳಗೆ 35 38ವರೆಗೆ ಕೊಡುತ್ತೆ. ಹೈವೇಲಿ 42 43ವರೆಗೆ ಕೊಟ್ಟೈತೆ ಮೈಲೇಜು. ಇದು ಓನರ್ ರಿವ್ಯೂ ಅಂತಲೇ ಹೇಳ್ಕೊಬೋದು. ಈಗ ಆಲ್ಮೋಸ್ಟ್ ಈ ಗಾಡಿ ತಗೊಂಡು 2 ತಿಂಗಳಿಗೆ ಇಷ್ಟು ಗಾಡಿ ಓಡಿಸಿದ್ದೀನಿ. ಬ್ರೇಕ್ ಮಾತ್ರ ಅಲ್ಟಿಮೇಟ್ ಸೈಕ್ ಆಗಿದೆ ಬ್ರೇಕಿಂಗ್ ಸಿಸ್ಟಮ್ಮು. ಸ್ಟಿಪ್ ಪ್ಯಾಟ್ರನ್ಸ್ ಇದು ಸಿಗುತ್ತೆ ಫ್ಲ್ಯಾಶಸಲ್ಲಿ ನೋಡಿ, ಒಂದು ರೈಟ್ ಲೆಫ್ಟ್ ರೈಟ್ ಮಿಡಲ್ ನೋಡಿ. ಫ್ಲ್ಯಾಶರ್ ಆನ್ ಆಯಿತು. ಈ ಬಿಸಿಲಿರೋದ್ರಿಂದ ಕಾಣಿಸ್ತಿಲ್ಲ ಅನಿಸುತ್ತೆ ನೋಡಿ, ಫ್ಲ್ಯಾಶರ್ ಆನ್ ಆಯಿತು. ನಾನು ಒಂದು ಡಿಸ್ಅಡ್ವಾಂಟೇಜಸ್ ಏನು ಸಿಕ್ತು ಅಂದರೆ ಈ ಡ್ಯೂಕ್ 200ಅಲ್ಲಿ ಇರೋದು ಒಂದು ಸಿಲ್ವರ್ ಕಲರ್, ಒಂದು ಈ ಕಲರು. ಆದರೆ ಎರಡಕ್ಕೂ ಮ್ಯಾಗ್ ವೀಲ್ ಬಂದು ಆರೆಂಜ್ ಕಲರ್ ಇರುತ್ತೆ. ಅದು ನಂಗೊಂದು ಡಿಸ್ಅಡ್ವಾಂಟೇಜಸ್ ಯಾಕೆ ಸಿಕ್ತು ಅಂದರೆ ನೋಡಿ, ಒಂಚೂರು ಆಯಿಲ್ ಚೈನ್ ಸ್ಪ್ರೇ ಮಾಡಿರ್ತೀವಲ್ಲ, ಅದು ಚೂರು ಬಿತ್ತು ಅಂದರೆ ಇಲ್ಲ ಹಂಗೆ ಗಲೀಜು ಹಂಗೆ ನಿಂತಿರುತ್ತೆ. ಅದೊಂದು ನನಗೆ ಡಿಸ್ಅಡ್ವಾಂಟೇಜಸ್ ಕಾಣಿಸ್ತು. ಮತ್ತು ಬ್ರೇಕಿಂಗ್ ಸಿಸ್ಟಮ್ ಹತ್ರ ಸೈಕ್ ಆಗಿದೆ, ಅದು ಡ್ರೈವ್ ಮಾಡ್ಬೇಕಾದ್ರೆ ನೋಡೋಣ. ಹಾಂ, ಫ್ಲ್ಯಾಶ್ ಎಕ್ಸ್ ಎಲ್ಲಿ ಹಾಕ್ಬೋದು ಅಂದರೆ easy plug and play flash X. ನೀವು ಬೇರೆ ಇಂಡಿಕೇಟರ್ಸ್ ಹಾಕ್ಸ್ಕಿಂತ ಫ್ಲ್ಯಾಶ್ ಎಕ್ಸ್ ಹಾಕ್ಸ್ಬಿಟ್ರೆ ಪ್ಲಗ್ ಆ್ಯಂಡ್ ಪ್ಲೇ, ಯಾವುದೇ ರೀತಿಯಾದ ವೈರ್ ಕಟಿಂಗ್ ಇರೋಲ್ಲ. ಅದೇ ವೈರ್ ಕಟಿಂಗ್ ಮಾಡಿದ್ರೆ ಏನಾಗುತ್ತೆ ಹೊಸ ಗಾಡಿಗೆ ಅಂದರೆ ವಾರಂಟಿ ಕ್ಲೈಮ್ ಆಗೋಲ್ಲ, ಅದೇ ಒಂದು ಬಿಗ್ ಪ್ರಾಬ್ಲಮ್ ಇರುತ್ತೆ ನೋಡಿ. ಫಸ್ಟ್ ಏಡ್ ಕಿಟ್ಟು ಇದೇ ಫ್ಲ್ಯಾಶ್ ಎಕ್ಸು, ಇದು ನಾನೇ ಇನ್ಸ್ಟಾಲ್ ಮಾಡ್ಕೊಂಡಿದ್ದು. ಇದ್ರ ವಿಡಿಯೋ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಇದ್ರದ್ದು ವಿಡಿಯೋ ಮಾಡೋಣ.
ಸ್ಟಾರ್ಟ್ ಮಾಡಿ ಎಕ್ಸಾಸ್ಟ್ ನೋಡಿ ತೋರಿಸ್ತೀನಿ ನಿಮಗೆ. ಹಂಡ್ರೆಡ್ ಎಕ್ಸಾಸ್ಟು BS6 first ಇನ್ನೇನಿರುತ್ತೆ ಸೇಮ್ ಅದೇ ಎಕ್ಸಾಸ್ಟ್ ಸೌಂಡು. ಇಷ್ಟೇ ಗೈಸ್. ಇನ್ನು ಬ್ರೇಕಿಂಗ್ ಸಿಸ್ಟಮ್ ಅಂತೂ ಹೋಗ್ಬೇಕಾದ್ರೆ ತೋರಿಸ್ತೀನಿ ಹೇಗಿದೆ ಅಂತ. ಅಷ್ಟೇ, ಬ್ರೇಕ್ ಟೆಸ್ಟ್ ಮಾಡೋಣ ನೋಡೋಣ ನೋಡಿ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೂ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮಗೆ ಲೈಕ್ ಹಾಗೂ ಶೇರ್ ಮಾಡಿ. ಮುಂದಿನ ವಿಡಿಯೋ ಮತ್ತು ಇಲ್ಲ ವ್ಲಾಗ್ನಲ್ಲಿ ಸಿಗ್ತೀನಿ.